ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಚಿಪ್ ರೇಸ್ಗೆ ಭಾರತ ಅಧಿಕೃತ ಎಂಟ್ರಿ. ISRO ದಿಂದ ಡಿಜಿಟಲ್ ವಜ್ರ ಸೃಷ್ಟಿ. ರಾಕೆಟಲ್ಲೂ ಸೈ, ಬಾಹ್ಯಾಕಾಶಕ್ಕೂ ಜೈ. ಏನಿದು ವಿಕ್ರಮ್ 3201? ನಮಸ್ಕಾರ ಸ್ನೇಹಿತರೆ, ಜಗತ್ತಲ್ಲಿ ಸದ್ಯ ಕಚ್ಚಾ ತೈಲ, ಚಿನ್ನಕ್ಕಿಂತ ಅಮೂಲ್ಯವಾದ ವಸ್ತು ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ಸೆಮಿಕಂಡಕ್ಟರ್ ಚಿಪ್. ಇಂತಹ ಅತ್ಯಾಧುನಿಕ ಕ್ಷೇತ್ರಕ್ಕೀಗ ಭಾರತ ಭರ್ಜರಿ ಎಂಟ್ರಿ ಕೊಟ್ಟಿದೆ. ಅಂತರಿಕ್ಷದಲ್ಲಿ ಸಾಲು ಸಾಲು ಸಾಧನೆ ಬರೆದಿರೋ ನಮ್ಮ ಹೆಮ್ಮೆಯ ISRO ದೇಶದ ಮೊತ್ತ ಮೊದಲ ಸೆಮಿಕಂಡಕ್ಟರ್ ಚಿಪ್ ಅನ್ನ ತಯಾರಿಸಿದೆ. ವಿಕ್ರಮ್ ಅನ್ನೋ ಈ ಸ್ವದೇಶಿ ಚಿಪ್ನ ಡಿಜಿಟಲ್ ವಜ್ರ ಅಂತ ಕರೆಯಲಾಗ್ತಿದೆ. ರಾಕೆಟ್ನಲ್ಲೂ ಕೂಡ ಬಳಸಬಹುದು ಅಂತ ಹೇಳ್ತಿದ್ದಾರೆ. ಹೀಗಾಗಿ ದೇಶದ ಸ್ಟ್ರಾಟಜಿಕ್ ವಲಯದಲ್ಲೇ ಹೊಸ ಮೈಲುಗಲ್ಲು ಅಂತ ಬಣ್ಣಿಸಲಾಗ್ತಿದೆ. ಹಾಗಿದ್ರೆ ಏನಿದು Vikram Chip, ಇದರ ಸ್ಪೆಷಾಲಿಟಿ ಏನು, ಎಲ್ಲೆಲ್ಲಿ ಬಳಕೆಯಾಗುತ್ತೆ, ಅಥವಾ ಚಿಪ್ಗಾಗಿ ವಿದೇಶಗಳ ಮೇಲಿನ ಅವಲಂಬನೆ ಹೇಗೆ ಕಮ್ಮಿ ಆಗುತ್ತೆ, ಭಾರತ ಸೆಮಿಕಂಡಕ್ಟರ್ ಕಿಂಗ್ ಆಗಬಹುದಾ, ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಸೆಮಿಕಂಡಕ್ಟರ್ ಕೋಟೆಗೆ ಭಾರತ. ಎಸ್ ಸ್ನೇಹಿತರೆ, ಇವತ್ತು ಜಗತ್ತಲ್ಲಿ ನಂಬರ್ 1 ಕಂಪನಿ ಅಂತ ಯಾವುದು ಅಂತ ನೋಡಿದ್ರೆ ನಿಮಗೆ ಸೆಮಿಕಂಡಕ್ಟರ್ನ ಮಹತ್ವ ಅರ್ಥ ಆಗುತ್ತೆ. ಇದೇ 5 ವರ್ಷಗಳ ಹಿಂದೆ ಸಾಮಾನ್ಯ ಗ್ರಾಫಿಕ್ಸ್ ಕಾರ್ಡ್ ಕಂಪನಿ ಅಂತ ಕರೆಸ್ಕೊಳ್ತಾ ಇದ್ದ ಎನ್ವಿಡಿಯಾ ಇವತ್ತು ವಿಶ್ವದ ಟಾಪ್ ವ್ಯಾಲ್ಯೂಯಬಲ್ ಕಂಪನಿ ಆಗಿದೆ. ಅತಿ ಹೆಚ್ಚು ಮೌಲ್ಯದ ಸಂಸ್ಥೆಯಾಗಿದೆ. $4 ಟ್ರಿಲಿಯನ್ ಮೌಲ್ಯಮಾಪನದ ಕಂಪನಿಯಾಗಿದೆ. ನಮ್ಮ ದೇಶ GDP ಇದೆಯಲ್ಲ, 140 ಕೋಟಿ ಜನ ಸೇರ್ಕೊಂಡು ಮಾಡಿರೋ ಸಾಧನೆ ಇದೆಯಲ್ಲ, ಅದಕ್ಕೆ ಈಕ್ವಲ್ ಆಗಿದೆ ಈ ಕಂಪನಿಯ valuation. Japan, UK, France, Italy, Germany ಈ ರಾಷ್ಟ್ರಗಳ ಆರ್ಥಿಕತೆಗಳಿಗಿಂತಲೂ ದೊಡ್ಡ ಉದ್ಯಮ. ಇದಕ್ಕೆ ಕಾರಣ ಸೆಮಿಕಂಡಕ್ಟರ್ ಅನ್ನೋ ಆಧುನಿಕ ಕಾಲದ ಮುತ್ತು, ರತ್ನ, ವಜ್ರ ಏನು ಬೇಕಾದರೂ ಕರೀರಿ. ಇಷ್ಟು ದಿನ ನಾವು ಈ ಮುತ್ತು, ರತ್ನ, ವಜ್ರಕ್ಕಾಗಿ, ಈ ಚಿಪ್ಗಾಗಿ, ಸೆಮಿಕಂಡಕ್ಟರ್ಗಾಗಿ ಅಮೆರಿಕ ಮತ್ತು ಚೀನಾ ಕಾಂಪೀಟ್ ಮಾಡೋದನ್ನು, ತೈವಾನ್ ಕಾಂಪೀಟ್ ಮಾಡೋದನ್ನು, ಅವರು ಒಬ್ರಿಗೊಬ್ರು ಸೈಡ್ ಹಾಕಿ ಮುಂದಕ್ಕೆ ಹೋಗೋದನ್ನು, ಕಾಂಪೀಟ್ ಮಾಡ್ತಿರೋದನ್ನು ನೋಡ್ತಾ ಕೂತ್ಕೊಂಡಿದ್ವಿ, ಚಪ್ಪಾಳೆ ತಡ್ತಾ ಇದ್ವಿ. ಅವ್ರ ಹತ್ರ ನಾವು ಸ್ವಲ್ಪ ನಮಗೂ ಕೊಡಿ ಅಂತ ಇಸ್ಕೋತಿದ್ವಿ. ಆದ್ರೀಗ ಕೊನೆಗೂ ಭಾರತ ಭರ್ಜರಿಯಾಗಿ ಸೆಮಿಕಂಡಕ್ಟರ್ ಕೋಟೆಗೆ ಎಂಟ್ರಿ ಕೊಟ್ಟಿದೆ. ದಿಲ್ಲಿಯಲ್ಲಿ ಆಯೋಜನೆ ಮಾಡಿದ್ದ Semicon India 2025 ಕಾರ್ಯಕ್ರಮದಲ್ಲಿ ಭಾರತದ ಮೊತ್ತ ಮೊದಲ ಸೆಮಿಕಂಡಕ್ಟರ್ ಚಿಪ್ ಅನಾವರಣ ಆಗಿದೆ. ವಿಕ್ರಮ್ 3210 ಅನ್ನೋ ಭಾರತವೇ ತಯಾರಿಸಿದ ಮೈಕ್ರೋಚಿಪ್ನ ಕೇಂದ್ರ ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನ ಸಚಿವ ಅಶ್ವಿನಿ ವೈಷ್ಣವ್ PM Narendra Modi ಅವರಿಗೆ ಕೊಟ್ಟಿದ್ದಾರೆ.
ಈ ಮೂಲಕ ಭಾರತದ ಸಾಧನೆಯನ್ನ ಜಗಜಾಹಿರು ಮಾಡಿದ್ದಾರೆ. Vikram Semiconductor Chip ನಮ್ಮ ಹೆಮ್ಮೆಯ ISROನೇ ಖುದ್ದಾಗಿ ಡಿಸೈನ್ ಮಾಡಿ ಡೆವಲಪ್ ಮಾಡಿರೋದು. ಇದನ್ನ ಮೊಹಾಲಿಯ ಸೆಮಿಕಂಡಕ್ಟರ್ ಲ್ಯಾಬೊರೇಟರಿ SCL ಸಂಸ್ಥೆಯೊಂದಿಗೆ ಜಂಟಿಯಾಗಿ ನಿರ್ಮಾಣ ಮಾಡಲಾಗಿದೆ. ಇದು ಕೂಡ ಭಾರತ ಸರ್ಕಾರದ ಕಂಪನಿ. ಈ ಹಿಂದೆ ISRO ಅಡಿಗಡೆ ಕೆಲಸ ಮಾಡ್ತಾ ಇತ್ತು, ಈಗ ಎಲೆಕ್ಟ್ರಾನಿಕ್ಸ್ ಇಲಾಖೆ ಅಡಿಗೆ ಬಂದಿದೆ. ಹೀಗಾಗಿ ವಿಕ್ರಮ್ ಸಂಪೂರ್ಣವಾಗಿ ಭಾರತದಲ್ಲೇ ತಯಾರಾದ ಮೊತ್ತ ಮೊದಲ ಚಿಪ್ ಆಗಿದೆ. ಈ ಮೂಲಕ ಸೆಮಿಕಂಡಕ್ಟರ್ ಉತ್ಪಾದಿಸುವ ಕೆಲವೇ ಕೆಲವು ರಾಷ್ಟ್ರಗಳ ಪಟ್ಟಿಗೆ ಭಾರತ ಕೂಡ ಈಗ ಸೇರ್ಕೊಂಡಿದೆ. ಮಿಂಚಿನಷ್ಟು ವೇಗ, ವಜ್ರದಷ್ಟು ಗಟ್ಟಿ. ಸ್ನೇಹಿತರ, ವಿಕ್ರಮ್ 32 ಬಿಟ್ನ ವಿಶೇಷ Microprocessor ಅಂದ್ರೆ ಬಿಡಿಸಿ ಹೇಳಬೇಕು ಅಂದ್ರೆ 1 ಮೆಗಾಬೈಟ್ ಅಥವಾ 1 MB ಅಂದ್ರೆ ಎಷ್ಟು? 1024 ಕಿಲೋಬೈಟ್ KB. 1 KB ಅಂದ್ರೆ 1024 ಬೈಟ್ಸ್. 1 ಬೈಟ್ ಅಂದ್ರೆ 8 ಬಿಟ್ಸ್. ಆ ರೀತಿ ಇದು 32 ಬಿಟ್ಸ್ ಅಥವಾ 8 ಬೈಟ್ನ Microprocessor. ಅಂದರೆ ಒಂದೇ ಕ್ಷಣಕ್ಕೆ 32 ಬಿಟ್ಸ್ ಅಥವಾ 4 ಬೈಟ್ ಡೇಟಾನ ಹ್ಯಾಂಡಲ್ ಮಾಡುತ್ತೆ. ಹಾಗಾದರೆ ತುಂಬ ಕಮ್ಮಿ ಆಯ್ತಲ್ಲ ಅಂತ ಅನ್ನಿಸ್ಬೋದು. ಆದರೆ ಸ್ನೇಹಿತರೆ, ಇದನ್ನು ಸಾಮಾನ್ಯ ಕಂಪ್ಯೂಟರ್ಗಳಿಗಾಗಿ ಡಿಸೈನ್ ಮಾಡಿಲ್ಲ. ಬದಲಾಗಿ ರಾಕೆಟ್ ಉಡಾವಣೆಯಂತಹ ಬಾಹ್ಯಾಕಾಶದ ಕಠಿಣ ಪರಿಸ್ಥಿತಿಯಲ್ಲಿ ಆಪರೇಟ್ ಮಾಡೋಕೆ ಸ್ಪೆಷಲ್ ಆಗಿ ಡಿಸೈನ್ ಮಾಡಲಾಗಿದೆ. ರಾಕೆಟ್ನಲ್ಲಿ ಸ್ಪೀಡ್ಗಿಂತ ಹೆಚ್ಚು ರಿಲಯಬಿಲಿಟಿ ಮುಖ್ಯ. ಅಲ್ಲಿನ ಅಗಾಧವಾದ ರೇಡಿಯೇಷನ್, ಟೆಂಪರೇಚರ್, ಚಳಿಯನ್ನು ತಡೆದುಕೊಳ್ಬೇಕು. ವಿಕ್ರಮ್ ಈ ಸವಾಲುಗಳಿಗೆ ಗಟ್ಟಿಮುಟ್ಟಾಗಿದೆ. ಸ್ಪೇಸ್ನ ವಿಪರೀತ ತಾಪಮಾನ ಅಂದರೆ 55ರಿಂದ 135 ಡಿಗ್ರಿ ಸೆಲ್ಸಿಯಸ್ ವರೆಗಿನ ಟೆಂಪರೇಚರ್ನ ಕೂಡ ತಾಳ್ಕೊಳ್ಳೋ ರೀತಿಯಲ್ಲಿ ಡಿಸೈನ್ ಮಾಡಿದ್ದಾರೆ. ಹೀಗಾಗಿ PM Narendra Modi ಇದನ್ನು ಡಿಜಿಟಲ್ ವಜ್ರ ಅಂತ ಕರೀತಿದ್ದಾರೆ. ರಾಕೆಟ್ನಲ್ಲಿ ಸಂಕೀರ್ಣ ಆಪರೇಷನ್ಸ್, ನ್ಯಾವಿಗೇಷನ್ ಮತ್ತು ನಿಯಂತ್ರಣದ ಕೆಲಸಗಳನ್ನು ನಿಖರವಾಗಿ ಮಾಡುತ್ತೆ. 100 ಮೆಗಾ ಹರ್ಟ್ಸ್ ವೇಗದಲ್ಲಿ ಕೆಲಸ ಮಾಡುತ್ತೆ. ಒಟ್ಟಿಗೆ 152 ಸೂಚನೆಗಳು ಅಥವಾ ಇಂಟರಾಕ್ಷನ್ನ ಹ್ಯಾಂಡಲ್ ಮಾಡುತ್ತೆ. 2009ರಿಂದ ISRO ತನ್ನ ರಾಕೆಟ್ಗಳಲ್ಲಿ ವಿಕ್ರಮ್ 160 ಅನ್ನೋ 16 ಬಿಟ್ ಸಾಮರ್ಥ್ಯದ ಪ್ರೊಸೆಸರ್ ಯೂಸ್ ಮಾಡ್ತಿತ್ತು. ಇದನ್ನು ಕೂಡ ನಾವೇ ಡಿಸೈನ್ ಮಾಡಿದ್ವಿ. ಆದರೆ ವಿದೇಶದಲ್ಲಿ ಅದನ್ನು ನಾವು ಪ್ರಿಂಟ್ ಮಾಡ್ತಾ ಇದ್ವಿ, ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ವಿ. ಆದ್ರೀಗ ಭಾರತದಲ್ಲೇ ಡಿಸೈನ್ ಆಗಿ ತಯಾರಾದ ವಿಕ್ರಮ್ 32 ಅನ್ನು ನಾವೀಗ ಅನಾವರಣ ಮಾಡಿದ್ದೀವಿ. ಇದು ವಿಕ್ರಮ್ 16 ಅನ್ನ ರಿಪ್ಲೇಸ್ ಮಾಡುತ್ತೆ. ಈಗ ಆಲ್ರೆಡಿ PSLV C60 ಮಿಷನ್ನಲ್ಲಿ ಯಶಸ್ವಿಯಾಗಿ ಕೆಲಸ ಕೂಡ ಮಾಡಿದೆ. ಈ ಮಿಷನ್ನ ಆರ್ಬಿಟಲ್ ಎಕ್ಸ್ಪೆರಿಮೆಂಟಲ್ ಮಾಡ್ಯೂಲ್ನ ಕಂಪ್ಯೂಟರ್ಗೆ ಶಕ್ತಿ ತುಂಬುವ ಮೂಲಕ ವಿಕ್ರಮ್ ಸ್ಪೇಸ್ನಲ್ಲಿ ತನ್ನ ವಿಶ್ವಾಸಾರ್ಹತೆಯನ್ನ ಪ್ರೂವ್ ಕೂಡ ಮಾಡಿದೆ. ಮೈಕ್ರೋ ಚಿಪ್ ಯಾಕೆ ಬೇಕು ಸ್ನೇಹಿತರೆ? Microprocessor ಚಿಪ್ಗಳು ಎಲ್ಲ ಆಧುನಿಕ ತಂತ್ರಜ್ಞಾನ ಉತ್ಪನ್ನಗಳ ಹೃದಯ ಮತ್ತು ಮೆದುಳಿದ್ದ ಹಾಗೆ. ಎಲ್ಲ ಎಲೆಕ್ಟ್ರಾನಿಕ್ ಉಪಕರಣಗಳು, ಎಲೆಕ್ಟ್ರಿಕ್ ವಾಹನ, ಕೈಗಾರಿಕೆ, ಅಲ್ಲಿರೋ ಯಂತ್ರೋಪಕರಣಗಳು ಮತ್ತು ಟೆಲಿಕಾಂ ಸಾಧನಗಳಿಗೆ ಇವೇ ಶಕ್ತಿ. ಅಡ್ವಾನ್ಸ್ಡ್ ಮಿಲಿಟರಿ ಸಿಸ್ಟಮ್ಗಳು, ಕಡಲುಗಾವಲು, ಕಣ್ಗಾವಲು, ರಕ್ಷಣಾ ವ್ಯವಸ್ಥೆ ಸೇರಿದ ಹಾಗೆ ಭದ್ರತಾ ಮೂಲಸೌಕರ್ಯಗಳಿಗೂ ಕೂಡ ಚಿಪ್ಗಳು ನಿರ್ಣಾಯಕ. ಹೀಗಾಗಿ ಇವುಗಳ ಪೂರೈಕೆ ಸ್ವದೇಶಿಯಾಗಿ ಆದಷ್ಟು ಇಂಪಾರ್ಟೆಂಟ್. ಭಾರತ ವಿವಿಧ ದೇಶಗಳ ನಿರ್ಬಂಧ, ಭದ್ರತಾ ಅಪಾಯಗಳಿಗೆ ಬಗ್ಗಬೇಕಾಗಿರೋದಿಲ್ಲ. ಹಾಗೆ ರಾಷ್ಟ್ರೀಯ ನೆಟ್ವರ್ಕ್ಗಳು ಮತ್ತು ರಕ್ಷಣಾ ವ್ಯವಸ್ಥೆಗಳಲ್ಲಿ ವಿದೇಶಿ ಹಸ್ತಕ್ಷೇಪದಿಂದ ಕೂಡ ನಮ್ಮನ್ನು ಕಾಪಾಡುತ್ತೆ. ಅಲ್ಲದೆ ಸದ್ಯ ಭಾರತ ತನ್ನ ಎಲ್ಲ ಸೆಮಿಕಂಡಕ್ಟರ್ಗಳನ್ನು ಆಮದು ಮಾಡಿಕೊಳ್ತಾ ಇದೆ. ಈ ಅವಲಂಬನೆ ಮುಂದೆ ತೈಲ ಆಮದಿಗಿಂತಲೂ ಹೆಚ್ಚಾಗೋ ಆತಂಕ ಇದೆ. ಇದರಿಂದ ಫಾರಿನ್ ರಿಸರ್ವ್ಸ್ ಮೇಲೂ ಕೂಡ ಸಿಕ್ಕಾಪಟ್ಟೆ ಪ್ರೆಷರ್ ಬೀಳುತ್ತೆ ಗೋಯಿಂಗ್ ಫಾರ್ವರ್ಡ್. ಸೆಮಿಕಂಡಕ್ಟರ್ ಕಿಂಗ್ ದಾರಿ ಇನ್ನೂ ದೂರ ಸ್ನೇಹಿತರೆ. ಹಾಗಂತ ಇಂಡಿಯಾ ಸೆಮಿಕಂಡಕ್ಟರ್ ಕಿಂಗ್ ಆಗಿಬಿಡುತ್ತಾ? ಇಲ್ಲ.
ಇದು ಸೈನಿಕ ಆಗ್ತಾ ಇದೆ ಅಷ್ಟೇ, ಕಿಂಗ್ ಆಗೋದಿನ್ನು ಬಹಳ ದೂರ ಇದೆ. ಮೊದಲ ಹೆಜ್ಜೆ ಇಟ್ಟಿದೆ. ಸಂಪೂರ್ಣವಾಗಿ ಸ್ವಾವಲಂಬಿ ಆಗೋಕೆ, ಜಾಗತಿಕ ದರ್ಜೆಯಲ್ಲಿ ಸೆಮಿಕಂಡಕ್ಟರ್ ಕಿಂಗ್ ಆಗೋಕೆ ಇನ್ನೂ ಬಹಳ ನಡಿಬೇಕು. ಚಿಪ್ ಡಿಸೈನಿಂಗ್, ಟೆಸ್ಟಿಂಗ್ ಮತ್ತು ಪ್ಯಾಕೇಜಿಂಗ್ನಲ್ಲಿ ಭಾರತ ಸ್ಟ್ರಾಂಗ್ ಇದೆ. ಅನೇಕ ತೈವಾನೀಸ್ ಕಂಪನಿಗಳಿಗೂ ಭಾರತದ ಇಂಜಿನಿಯರ್ಗಳೇ ಮೈಕ್ರೋಚಿಪ್ನ ಡಿಸೈನ್ ಮಾಡಿಕೊಡ್ತಾರೆ. ಆದರೆ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ, ಫ್ಯಾಬ್ರಿಕೇಷನ್ನಲ್ಲಿ ಆ ಫ್ಯಾಬ್ ಸೆಂಟರ್ಗಳು ಭಾರತದಲ್ಲಿ ಇಲ್ಲ. India Semiconductor Mission ISM ಅಡಿಯಲ್ಲಿ ಒಂದಿಷ್ಟು ಫ್ಯಾಬ್ ಸ್ಥಾಪಿಸೋಕೆ ಕೆಲಸ ಶುರುವಾಗಿದೆ. ಇಂಡಿಯಾ ಸೆಮಿಕಾನ್ ಕಾರ್ಯಕ್ರಮದಲ್ಲೂ ಸರ್ಕಾರ ಇದನ್ನು ಹೇಳ್ತು. ಆದರೆ ಇವೆಲ್ಲ ಅಮೆರಿಕ, ತೈವಾನ್, ದಕ್ಷಿಣ ಕೊರಿಯಾದಂಥ ಅತ್ಯಾಧುನಿಕ ಚಿಪ್ ಮಾಡುವಂಥ ಫ್ಯಾಕ್ಟರಿಗಳಲ್ಲ. TSMC, Samsung, Nvidia ಇವರೆಲ್ಲ 5 ನ್ಯಾನೋಮೀಟರ್, 3 ನ್ಯಾನೋಮೀಟರ್, 2 ನ್ಯಾನೋಮೀಟರ್ ಅಂತ ಮೈಕ್ರೋಚಿಪ್ಪನ್ನು ತಯಾರಿಸ್ತಿದ್ದಾರೆ. ಆದರೆ ಭಾರತ ತಯಾರಿಸೋಕೆ ಈಗ ಪ್ರಯತ್ನ ಪಡ್ತಿರೋ ತುಂಬ ಔಟ್ಡೇಟೆಡ್ ಚಿಪ್ಗಳನ್ನು, 50-200 ನ್ಯಾನೋಮೀಟರ್ನ ಚಿಪ್ಗಳನ್ನು ತಯಾರಿಸ್ತಾ ಇದ್ದೀವಿ ನಾವು ಮೊದಲ ಹೆಜ್ಜೆಯಲ್ಲಿ. ಈಗ ವಿಕ್ರಮ್ 180 ನ್ಯಾನೋಮೀಟರ್ನ ಚಿಪ್ ಅಂತ ಹೇಳ್ತಿದ್ದಾರೆ. ಇವೆಲ್ಲ 2010ರ ಆಸುಪಾಸಿನಲ್ಲಿ ಇದ್ವು, ಈಗ ಅಷ್ಟೊಂದಿಲ್ಲ ಇವುಗಳೆಲ್ಲ. ಹೀಗಾಗಿ ಭಾರತ ಬೇಗ ಬೇಗ ಮುನ್ನುಗ್ಗಬೇಕು. ಅದಕ್ಕೋಸ್ಕರ ಮೊದಲ ಹೆಜ್ಜೆ ಇವಾಗ ಇಡೋಕೆ ಶುರು ಮಾಡಿದೆ ಅಷ್ಟೇ. ಮೊದಲು ಪ್ಯಾಕೇಜಿಂಗ್, ಟೆಸ್ಟಿಂಗ್ ಕ್ಷೇತ್ರಗಳನ್ನು ಡಾಮಿನೇಟ್ ಮಾಡಬೇಕು. ಇದರಿಂದ ಸೆಮಿಕಂಡಕ್ಟರ್ ಎಕೋಸಿಸ್ಟಮ್ ಡೆವಲಪ್ ಆಗುತ್ತೆ, ಟ್ಯಾಲೆಂಟ್ ಪೂಲ್ ನಿರ್ಮಾಣ ಆಗುತ್ತೆ. ನಂತರ ನಿಧಾನಕ್ಕೆ ವಿದೇಶಿ ಕಂಪನಿಗಳೊಂದಿಗೆ ಜಾಯಿಂಟ್ ವೆಂಚರ್ ಮಾಡಿಕೊಂಡು 3 ನ್ಯಾನೋಮೀಟರ್ನಂತಹ, 2 ನ್ಯಾನೋಮೀಟರ್ನಂತಹ ಅತ್ಯಾಧುನಿಕ ಚಿಪ್ಪನ್ನು ನಾವೇ ತಯಾರಿಸೋಕೆ ಪ್ರಯತ್ನ ಪಡಬೇಕು. ಸದ್ಯ ಫಾಕ್ಸ್ಕಾನ್, HCL, ಟಾಟಾದಂಥ ಕೆಲ ಕಂಪನಿಗಳು ಜಾಯಿಂಟ್ ವೆಂಚರ್ ತೆರೆಯೋದಕ್ಕೆ ಮಾತುಕತೆ ನಡೆಸ್ತಾ ಇದ್ದಾರೆ. ಆದರೆ ಬೇಗ ಬೇಗ ಜಾರಿ ಆಗಬೇಕು ಅಷ್ಟೇ. ಜೊತೆಗೆ ಸ್ನೇಹಿತರೆ, ಚಿಪ್ ಅಂದ್ರೆ ಏನು, ಹೆಂಗೆ ವರ್ಕ್ ಆಗುತ್ತೆ, ಹೆಂಗೆ ತಯಾರಿಸೋದು ಹೆಂಗೆ, ಇದರ ಸೀಕ್ರೆಟ್ಸ್ ಏನು, ಅದೆಲ್ಲವನ್ನ ಈ ವರದಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಕ್ಲಿಕ್ ಮಾಡೋ ಮೂಲಕ ನೀವು ಪೂರ್ತಿ ಮಾಹಿತಿಯನ್ನ ಚಿಪ್ ಬಗ್ಗೆ, ಸೆಮಿಕಂಡಕ್ಟರ್ ಬಗ್ಗೆ ಪಡ್ಕೋಬಹುದು. ಈಗಿನ ಕಾಲ ತುಂಬಾ ಇಂಪಾರ್ಟೆಂಟ್, ಗೊತ್ತಿಲ್ಲ ಅಂದ್ರೆ ಬಹಳ ಕಷ್ಟ ಇವುಗಳ ಬಗ್ಗೆ ನಾಲೆಜ್ ಇಲ್ಲ ಅಂತ ಹೇಳಿದ್ರೆ. ಸೊ ಯಾರು ನೋಡಿಲ್ಲ ಅವ್ರು ಕ್ಲಿಕ್ ಮಾಡೋ ಮೂಲಕ ಈ ವಿಡಿಯೋ ಕೂಡ ನೋಡ್ಬೋದು. Thank you so much. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.